ಹಾಯ್ ಮಕ್ಕಳೇ, ಇವತ್ತು ನಾವು ಚೆನ್ನೈಗೆ ಹೋಗ್ತಿದ್ದೀವಿ. ಹಾಗಾಗಿ ನಮ್ಮ ಚಿಕ್ಕಬಳ್ಳಾಪುರದಿಂದ ಕೇವಲ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂದರೆ ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ನಾವು ಇವಾಗ ಬಂದಿದ್ದೀವಿ. ನೋಡಿ ಮಕ್ಕಳೇ, ಇವಾಗ ನಾವು ಬ್ಯಾಗ್ ಚೆಕಿಂಗು ಮತ್ತು ಸೊ ಬೇರೆ ಬೇರೆ ಪ್ರೋಸೆಸ್ ಇದೆ. ಸೊ ಅದನ್ನು ಮಾಡ್ಕೊಳಕ್ಕೆ ಹೋಗ್ತಾ ಇದ್ದೀವಿ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಒಳಗಡೆ ನಾವು ಬಂದಿದ್ದೀವಿ. ನೋಡಿ ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಕಾಣಿಸ್ತಾ ಇದೆ ನಮಗೆ, ಇದೇನು ಗೊತ್ತಾ, ನದಿ ಬತ್ತಿ ಹೋಗಿರೋಂಥದ್ದು. ಎಷ್ಟು ನದಿ ಪಾತ್ರ ನೋಡಿ ಎಷ್ಟು ದೊಡ್ಡದಿದೆ. ನನಗೆ ಮೇಲಿಂದ ನಾವು ಯಾವತ್ತೂ ನೋಡಿರಲ್ ನೋಡಿಲ್ವಲ್ಲ, ಏನಿದು ಏನಿದು ಇಷ್ಟು ದೊಡ್ಡದಾಗಿ ಇಷ್ಟು ಕೆಂಪು ಕಲರ್ ಅಂತ ಅನಿಸ್ತಾ ಇತ್ತು. ಆಮೇಲೆ ನನಗೆ ಅನಿಸ್ತು, ಮತ್ತು ಮೋಸ್ಟ್ಲಿ ನದಿ ಬತ್ತಿ ಹೋಗಿರೋಂಥ ನದಿ ನಮಗೆ ಈ ರೀತಿ ಕಾಣಿಸ್ತಾ ಇದೆ ಅಂತ ನಾನು ಏರ್ ಹಾಸ್ಟೆಸ್ನ ಕೇಳಿದೆ. ಅದೇ ಅದು ರಿವರು ನೀರು ಖಾಲಿಯಾಗಿರುವಂಥದ್ದು ಅಂತ ಅವ್ರು ಹೇಳಿದ್ರು. ಸ್ವಲ್ಪ ನಿಜವಾಗ್ಲೂ ನಾವು ನದಿನೇ ನೀರಿರೋವಂತಹ ನದಿಯನ್ನೇ ನೋಡೋದು ಅಪರೂಪ. ಅಂಥದ್ರಲ್ಲಿ ಬತ್ತಿ ಹೋಗಿರೋಂಥ ನದಿ ನಾನು ಇದೇ ಮೊದಲು, ಅದು ಅಲ್ಲದೆ ದೂರದಿಂದ ನೋಡ್ತಾ ಇರೋಂಥದ್ದು.
ನೀನು ಹೊಟ್ಟೆ ತುಂಬ ಊಟ ಮಾಡಿದ ನಂತರ ಹೊಟ್ಟೆ ತುಂಬ ಊಟ ಮಾಡಿದ್ರೆ ಓಡಾಡೋಕ್ಕಾಗಲ್ಲ, ಮತ್ತೆ ಆಟ ಆಡೋಕ್ಕಾಗಲ್ಲ, ಬೇಗ ನಿದ್ದೆ ಬಂದ್ಬಿಡುತ್ತೆ. ಮತ್ತೆ ಊಟ ಜಾಸ್ತಿ ತಿಂದರೆ ಮತ್ತೆ ಜೀರ್ಣ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಮತ್ತೆ ಮತ್ತೆ ಕೊಬ್ಬಿನಾಂಶ ಜಾಸ್ತಿ ಆಗುತ್ತೆ, ನಮ್ಮ ದೇಹದಲ್ಲಿ ಕೊಬ್ಬಿನಾಂಶ ಜಾಸ್ತಿ ಆಗುತ್ತೆ. ಮತ್ತೆ ಸೋಂಬೇರಿ ಆಗೋಗ್ತಾರೆ ಜಾಸ್ತಿ ಊಟ ತಿಂದರೆ. ಅದಕ್ಕೆ ಸ್ವಲ್ಪ ಕಡಿಮೆ, ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಆಹಾರ ಸೇವಿಸಬೇಕು.
ನಮಸ್ಕಾರ ಎಲ್ರಿಗೂ. ಇವತ್ತು ಅಂದ್ರೆ ದಿನಾಂಕ ಹದಿಮೂರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆರನೇ ಕ್ಲಾಸ್ ಮಕ್ಕಳಿಗೆ ಬ್ರೈನ್ ಸ್ಟಾರ್ಮ್ ಆಕ್ಟಿವಿಟೀಸ್ ಎರಡು ಆಕ್ಟಿವಿಟೀಸ್ನ ಇಲ್ಲಿ ಮಾಡ್ತಾ ಇದ್ದೀನಿ. ಒಂದು, ಈ ಬಾಲು ಒಬ್ಬರಿಂದ ಒಬ್ಬರಿಗೆ ಪಾಸ್ ಮಾಡ್ತಾ ಆ ಬಾಲು ಯಾ ನಾನು ಚಪ್ಪಾಳೆ ಹೊಡೆದಾಗ ಆ ಬಾಲು ಯಾರ ಕೈಯಲ್ಲಿ ಇರುತ್ತೋ ಅವರು ಒಬ್ಬೊಬ್ಬ ದೇಶಭಕ್ತರ ಹೆಸರನ್ನ ಹೇಳೋದು ಒಂದು. ಇನ್ನೊಂದು ಲೆಫ್ಟ್ ಟು ರೈಟ್ ಆಕ್ಟಿವಿಟಿನಲ್ಲಿ ಮಕ್ಕಳಿಗೆ ಏಕಾಗ್ರತೆ ಅಂದ್ರೆ ಕಾನ್ಸಂಟ್ರೇಷನ್ ಮೂಡುತ್ತೆ. Front, left, right, front, back, right, back, front, back, back, front.
Jhansi Rani Lakshmi.
Okay,
Savitribai Phule.
ನಿನ್ಗ ಬಂದಿದ್ದು? ಹ್ಞೂ ನೋಡಿ. ಹಾಂ ಸರಿ ಸರಿ.
Doctor B R Ambedkar.
ಹ್ಞೂ
Sangolli Rayanna.
ಹ್ಞೂ
Kempegowda. Onake Obavva. Kittur Rani Chennamma. Onake Obavva.
ಬಂತು ಬಂತು ಮಳೆ ಬಂತು.
ಬಂತು ಬಂತು ಮಳೆ ಬಂತು.
ಆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಂಗ್ಲಿಷ್ ಶಾಲೆಯ ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಂದ ಈ ದಿನ ಮೂರನೇ ತರಗತಿಯ ಹೂವಾಡಗಿತ್ತಿ ಪದ್ಯಕ್ಕೆ ಮಕ್ಕಳು ಅಭಿನಯ ಮಾಡ್ತಾರೆ. ಈಗ ನಾವು ನೋಡೋಣ. ರೆಡಿ?
ಜನ ಜನ ಹೂಗಳು ಬೇಕೇ? ಬಿಡುಪಿನ ಮೆಲ್ಲಿಗೆ ಹಳದಿಯ ಸಂಪಿ ಹಸುರಿನ ಹೊಸ ಮೆರುಗ ಹಾಕಿ ಕಟ್ಟಿರುವೆ ಬೇಕೇ? ಸೇವಂತಿಗೆ ಹೊಸ ಇರುವಂತಿ ಹಸುರಿನ ತಾಳೆ ಇದೆ. ಅಚ್ಚ ಮಲ್ಲೆಯಲ್ಲಿ ಪಚ್ಚ ತೆನೆಗಳು ಸೇರಿದ ಮಾಲೆ, ಅಚ್ಚ ಮಲ್ಲೆಯಲ್ಲಿ ಪಚ್ಚ ತೆನೆಗಳು ಸೇರಿದ ಮಾಲೆ ಇದೆ.
ಅಲ್ಲ.
ಮಲ್ಲೆಯಲ್ಲಿ ಪಚ್ಚ ತೆನೆಗಳು ಸೇರಿದ ಮಾಲೆ ಇದೆ.
ಹೂವನ್ನು ಮಾರುತ್ತ ಹೂವಾಡುಗೆತ್ತೆ, ಹಾಡುತ್ತ ಬರುತ್ತಿಹಳು.
मैं अजित कुमार हूँ, मैं छात्र हूँ, मैं स्कूल जाता हूँ।
मैं जानवी हूँ, मैं लिखती हूँ, मैं चाहती हूँ।
लड़के हैं, हम मित्र हैं, हम पाठ पढ़ते हैं। हम लड़कियां हैं, हम खेलती हैं, हम साथ रहती हैं।
तू बद्रीनाथ है, तू दूध पीता है, तू बलवान है।
हम लड़के हैं, हम मित्र हैं, हम अध्यापक हैं, हम कविता सुनाते हैं, हम लिखना सिखाते हैं।
हम लड़के हैं, हम मित्र हैं,
तुम किसान हो, तुम हल चलाते हो, तुम अन्नदाता हो।
ಈಗ
ಯಾವ್ದು ಹೆಚ್ಚು ಯಾವ್ದು ಕಡಿಮೆ ಅಂತ ಹೇಳು. ಹಾ, ಯಾವ್ದು ಎಷ್ಟು ಎಷ್ಟು ಎಷ್ಟು? ಎಂಟು ಕಲ್ಲುಗಳು ಜಾಸ್ತಿ. ಎಂಟು ಕಲ್ಲುಗಳು.
ಜಾಸ್ತಿ.
ಹಾ, ಮತ್ತೆ ಇಲ್ಲಿ ಏಳು ಕಲ್ಲುಗಳು ಕಡಿಮೆ.
ಏಳು. ಕಡಿಮೆ.
ಎಂಟು ಏಳು ಆದ್ಮೇಲೆ ಬರೋದು, ಅದಕ್ಕೆ ಇದು ಜಾಸ್ತಿ, ಇದು ಜಾಸ್ತಿ. ಏಳು ಎಂಟಕ್ಕಿಂತ ಹಿಂದಿನ ಸಂಖ್ಯೆ. ಏಳು ಏಳಾದ್ಮೇಲೆ ತಾನೇ ಎಂಟು ಬರೋದು, ಅದಕ್ಕೆ ಏಳು ಎಂಟಕ್ಕಿಂತ ಹಿಂದಿನ ಸಂಖ್ಯೆ, ಅದಕ್ಕೆ ಏಳು ಕಡಿಮೆ. ಹೆಚ್ಚು ಕಡಿಮೆ ಗೊತ್ತಾಯ್ತಾ ಈಗ?
ಹೌದು.
ಹಾ, ಇದೇ ರೀತಿ ಇಲ್ಲಿ ಲೆಕ್ಕಗಳು ಹಾಕಿದ್ದೀನಿ ಅಲ್ಲಿ. ಹಾ, ಮಾಡೋಣವಾ? ಹಾ, ಹೇಳ್ಕೊಡ್ತೀನಿ. ಹೆಚ್ಚು ಯಾವ್ದು ಕಡಿಮೆ ಯಾವ್ದು ಅಂದ್ಬಿಟ್ಟು ಹೇಳ್ಕೊಡೋಣ, ಸರಿನಾ? ಹಾ.
ನಾವು.
ಆ, ಈಗ ಬ್ರೈನ್ ಸ್ಟಾರ್ಮ್ ಅನ್ನೋ ಆಕ್ಟಿವಿಟಿಯನ್ನು ನಾನು ಇವತ್ತು ಆ, ಮೂರು ನಾಲ್ಕು ಐದನೇ ಕ್ಲಾಸ್ ಮಕ್ಕಳಿಗೆ ಮಾಡೋಣ. ಈಗ ಫಸ್ಟು ಪೂರ್ಣಿಮಾಳಿಂದ ಶುರು ಮಾಡೋಣ. ಈಗ ಫಸ್ಟ್ ಅವಳು ಈ ಮರ ಮೋಡ ನದಿಯಲ್ಲಿ ನೀನು ಫಸ್ಟ್ ಮರ ಅಂತ ಹೇಳ್ಬೇಕು. ನಿನ್ ಪಕ್ಕದಲ್ಲಿ ಇರ್ತಕ್ಕಂಥವಳು ನೀನು ಧನುಶ್ರೀ ಮೋಡ ಅಂತ ಹೇಳ್ಬೇಕು. ನಿನ್ ಪಕ್ಕ ಇರೋಳು ನದಿ ಅಂತ ಹೇಳ್ಬೇಕು. ಇದೇ ರೀತಿ ಫಾಸ್ಟ್ ಆಗಿ ಹೇಳ್ಕೊತಾ ಹೋಗ್ತಾ ಇರ್ಬೇಕು. Ready, start.
ಮರ, ಮೋಡ, ನದಿ, ಮರ, ಮೋಡ, ನದಿ, ಮರ,
ನೀನ್ ಔಟ್ ಬಾ, ನೀನ್ ಔಟ್ ಬಾ. ಸರಿ, ಅಲ್ಗೋಗು ಅಲ್ಗೋಗು ಅಲ್ಗೋಗು. ಖುಷಿ ಖುಷಿ ಔಟು. ಹಾ,
ಮರ, ನದಿ, ಮೋಡ.
ಓ, ನಿನ್ನ ಔಟು. ಅದಕ್ಕೆ ಸರಿಯಾಗಿ ಕೇಳಿಸ್ಕೋಬೇಕು. ಏನ್ ಹೇಳಿ ಕೇಳಿಸ್ಕೋಬೇಕು.
ನಾನು ಲಡ್ಡು ಆಗಿದ್ದರೆ ನನ್ನನ್ನು ಎಲ್ಲರೂ ಇಷ್ಟಪಡುತ್ತಾರೆ. ಎಲ್ಲ ದೇವಸ್ಥಾನಗಳಲ್ಲೂ ದೇವಸ್ಥಾನಗಳಲ್ಲೂ ದಿನಾಚರಣೆಗಳಲ್ಲಿ ಎಲ್ಲ ನನ್ನನ್ನು ಸಿಕ್ಕುತ್ತಾರೆ, ಬಳಸ್ತಾರೆ, ತಿನ್ನೋದಕ್ಕೆ ಬಳಸ್ತಾರೆ.
ತಿನ್ನೋದಕ್ಕೆ ಬಳಸ್ತಾರೆ.
ಚಿಕ್ಕ ಮಕ್ಕಳಿಗೆ ನನ್ನಂದರೆ ಎಲ್ಲರಿಗೂ ಇಷ್ಟ, ದೊಡ್ಡವರಿಗೂ ಇಷ್ಟ.
हम लड़के हाय हम मित्र हाय।
लड़के हाय, हम मित्र हाय, आप अध्यापक है, आप कविता सुनाते हैं, आप लिखना सिखाते हैं।